ಏನ್ ಸುರಭಿ ಇವತ್ತಾದ್ರೂ ನಿನ್ ಭಿಕ್ಷುಕ ಗಂಡ ಒಳ್ಳೆ ಡ್ರೆಸ್ ಹಾಕೊಂಡ್ ಬರ್ತಾನಾ ಅಥವಾ ಯಾವಾಗ್ಲೂ ಬರೋತರ ಹೊಟ್ಟೆಗೆ ಅನ್ನ ಇಲ್ದಿರೋ ಒಂತರ ಪರದೇಸಿಯಾಗೆ ಬರ್ತಾನ ಎಂದು ಫಂಕ್ಷನ್ ನಡೆಯೋಕೆ ಎಲ್ಲರೂ ಕಾಯ್ತಾ ಇರುವಾಗ ಭರತ್ ಎಲ್ರು ಮುಂದೆ ಸುರಭಿಯನ್ನ ಅವಮಾನ ಮಾಡ್ತಾನೆ ಅದನ್ನ ಕೇಳಿ ಅವಳಿಗೆ ಸಿಟ್ಟು ಬಂದು ನೋಡ್ಕೊಂಡು ಮಾತಾಡು ಭರತ್ ನನ್ನ ಗಂಡ ಹಳೆ ಡ್ರೆಸ್ ಹಾಕೊಂಡ್ ಬಂದ್ರು ಅದು ಅವನ್ ಸ್ವಂತ ದುಡಿಮೆಯಿಂದ ತಗೊಂಡಿರೋದು ನಿನ್ ತರ ಅಜ್ಜಂಗೆ ಬಕೆಟ್ ಹಿಡ್ಕೊಂಡು ಕುಟುಂಬದ ಸ್ವತ್ತನ ಕದ್ದಿರೋದಲ್ಲ ಅಂತ ಸುರಭಿ ಮಾತಾಡ್ತಿರೋದನ್ನ ಕೇಳಿ ಭರತ್ ಅವಳ ಮೇಲೆ ಸಿಟ್ಟುಗೊಳ್ತಾನೆ ಅವನು ಅವಳಿಗೆ ಉತ್ತರ ಕೊಡಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಆ ಕುಟುಂಬದ ಹಿರಿತಲೆ ಮತ್ತು ರಾವ್ ಗ್ರೂಪ್ ನ ಎಂ ಡಿ ಆಗಿರೋ ರಾಧಾಕೃಷ್ಣ ರಾವ್ ಅವರು ತಮ್ಮ ಫೇವ್ರೇಟ್ ಸೊಸೆ ರೇಣುಕಾ ಜೊತೆ ಅಲ್ಲಿ ಬಂದರು ರಾಧಾಕೃಷ್ಣರಾವ್ ಅವರು ಕಳೆದ ಹಲವಾರು ದಶಕಗಳಿಂದ ತನ್ನ ಸ್ವಂತ ಬಲದಲ್ಲೇ ಅತ್ಯಂತ ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯವನ್ನ ಕಟ್ಟಿ ಆಳ್ತಿರೋ ಮೋಸ್ಟ್ ಪವರ್ಫುಲ್ ಬಿಸ್ನೆಸ್ ಮ್ಯಾನ್ ಆಗಿದ್ರು ತನ್ನ ಬಿಸ್ನೆಸ್ ಸಾಮ್ರಾಜ್ಯವನ್ನ ನೋಡ್ಕೊಳ್ಳೋದಕ್ಕಾಗಿಯೇ ತನ್ನ ಕುಟುಂಬದ ವಾರಸುಗಳನ್ನ ಯಶಸ್ವಿ ಬಿಸ್ನೆಸ್ ಮ್ಯಾನ್ ಗಳಾಗಿ ತಯಾರು ಮಾಡಿದ್ರು ಕೂಡ ರಾಧಾಕೃಷ್ಣರಾವ್ ಅವರ ನಂತರ ಅವರ ಸಾಮ್ರಾಜ್ಯವನ್ನ ತಾನೇ ಆಳ್ಬೇಕೆಂಬುದು ಭರತ್ನ ಉದ್ದೇಶವಾಗಿತ್ತು ಅದಕ್ಕಾಗಿಯೇ ಅವನು ರಾಧಾಕೃಷ್ಣರಾವ್ ಅವರಿಗೆ ಬಕೆಟ್ ಹಿಡಿತಿದ್ದ ಆ ಕುಟುಂಬದಲ್ಲಿ ಅವನಂತೆಯೇ ಇನ್ನೂ ಕೆಲವರು ಅದೇ ಉದ್ದೇಶವನ್ನಿಟ್ಕೊಂಡು ಕಾಯ್ತಾ ಇದ್ರು ಆದ್ರೆ ಸುರಭಿ ಇವ್ರೆಲ್ರಿಗಿಂತ ಆಗಿದ್ಲು ಉಳ್ದವರೆಲ್ಲ ದೊಡ್ಡ ದೊಡ್ಡ ಅಂತಸ್ತಿಗೆಯವರನ್ನ ನೋಡಿ ಮದ್ವೆ ಆಗಿದ್ರೆ ಸುರಭಿ ಮಾತ್ರ ನಿಜವಾದ ಪ್ರೀತಿಯನ್ನ ಹುಡುತಿದ್ಲು ಹಾಗಾಗಿಯೇ ತನ್ನ ತಾತ ತನಗಾಗಿ ಹುಡುಕಿಟ್ಟಿದ್ದ ಮಿಡಲ್ ಕ್ಲಾಸ್ ಹುಡುಗನಾದ ವಿರಾಜ್ನನ್ನೇ ಗಂಡ ಅಂತ ಸ್ವೀಕರಿಸಿ ಗೌರವ ಕೊಡ್ತಿದ್ಲು ಇದರಿಂದಾಗಿ ಅವಳು ತನ್ನ ಕುಟುಂಬದವರಿಂದ ತುಂಬಾನೇ ಅವಮಾನಗಳು ಎದುರಿಸಬೇಕಾಯ್ತು ಅವಳು ಒಂದು ಕಂಪನಿಯಲ್ಲಿ ಒಳ್ಳೆ ಕೆಲಸಕ್ಕೆ ಸೇರ್ಕೊಂಡು ಕೈ ತುಂಬಾ ಸಂಪಾದಿಸ್ತಿದ್ಲು ಆದ್ರೆ ವಿರಾಜ್ ಮಾತ್ರ ಬಿಸ್ನೆಸ್ ಮಾಡೋಕೆ ಹೊರಟು ಹಲವಾರು ಬಾರಿ ಲಾಸ್ ಆಗಿದ್ದ ಅದರಿಂದ ಅವನು ತುಂಬಾನೇ ನೊಂದು ಹೋಗಿದ್ದನು ಅಷ್ಟೇ ಅಲ್ಲ ಇದು ಸುರಭಿ ಮತ್ತು ಅವನ ನಡುವೆ ಸಣ್ಣ ಬಿರುಕನ್ನು ಮೂಡಿಸಿತ್ತು ಇದೇ ಅವಕಾಶವನ್ನು ಬಳಸ್ಕೊಂಡು ಅವರಿಬ್ರನ್ನ ಬೇರ್ಪಡಿಸಬೇಕೆಂದು ಅವರ ಕುಟುಂಬದವರು ಕಾಯ್ತಾ ಇದ್ರು ಆದ್ರೆ ಸುರಭಿ ಯಾರ ವಿರಾಜ್ ವಿರಾಜ್ನನ್ನ ಬಿಟ್ಕೊಡ್ತಾ ಇರ್ಲಿಲ್ಲ ಅಂದು ಸುರಭಿಯ ತಾಯಿ ರೇಣುಕಾ ಅವರ ಹುಟ್ಟುಹಬ್ಬದ ದಿನವಾಗಿತ್ತು ಪ್ರತಿ ವರ್ಷವೂ ಕುಟುಂಬದವರೆಲ್ಲರೂ ಸೇರ್ಕೊಂಡು ರೇಣುಕಾ ಅವರ ಹುಟ್ಟು ಹಬ್ಬವನ್ನ ಗ್ರ್ಯಾಂಡ್ ಆಗಿ ಆಚರಿಸ್ತಿದ್ರು ಅಲ್ಲಿ ಎಲ್ಲರೂ ತಮ್ಮ ತಮ್ಮ ಅಂತಸ್ನ ತೋರ್ಸ್ಕೊಳ್ಳೋದಕ್ಕಾಗಿಯೇ ಇರೋ ಬರೋ ಕಾಸ್ಟ್ಲಿ ಆಭರಣಗಳನ್ನೆಲ್ಲ ಧರಿಸ್ಕೊಂಡು ಬರ್ತಾ ಇದ್ರು ಫಂಕ್ಷನ್ ಶುರುವಾಗ್ತಲೇ ರೇಣುಕಾ ಸ್ಟೇಜ್ ಮೇಲೆ ಹೋಗಿ ಮಾತಾಡೋಕೆ ಶುರು ಮಾಡಿದ್ರು ನನ್ನ ಬರ್ತ್ಡೇ ಪಾರ್ಟಿಗಾಗಿ ಪ್ರತಿ ವರ್ಷವೂ ನೀವೆಲ್ರೂ ಒಂದಾಗಿ ಸೇರೋದು ನನಗೆ ತುಂಬಾನೇ ಖುಷಿ ವಿಷಯ ಇವತ್ತು ನನ್ನ ಹುಡ್ತಬ್ಬ ಮಾತ್ರ ಅಲ್ಲ ಅದ್ರ ಜೊತೆಗೆ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಗೆಲ್ಲರ್ಗಾಗಿ ಕಾಯ್ತಾ ಇದೆ ಅದಕ್ಕೂ ಮುಂಚೆ ಎಲ್ರು ಊಟ ಮಾಡ್ಕೊಂಡು ಎಂಜಾಯ್ ಮಾಡಿ ಹೌದು ಎಲ್ರು ಬಂದ್ರ ಪಾರ್ಟಿ ಸ್ಟಾರ್ಟ್ ಮಾಡೋದ ಎಂದು ರೇಣುಕಾ ಅವರು ಹೇಳ್ತಾ ಇರುವಾಗ್ಲೇ ಆ ಪಾರ್ಟಿಗೆ ಕೊನೆಯವನಾಗಿ ಓಡ್ತಾ ಬೆವರ್ತಾ ಬಂದು ಸೇರ್ಕೊಂಡ ವಿರಾಜ್ ಅವನ ಆ ಸ್ಥಿತಿಯನ್ನು ನೋಡಿ ರೇಣುಕಾ ಸೇರಿ ಸುರಭಿಯ ಕುಟುಂಬದವರೆಲ್ಲ ಮುಖ ಸಿಂಡಿಸ್ಕೊಂಡ್ರು ಇದನ್ನ ನೋಡಿದ ಭರತ್ ತನ್ನ ಕೆಲ್ಸವನ್ನ ಆರಂಭಿಸಿದ ಏನ್ ವಿರಾಜ್ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋರೆಲ್ಲ ಸರಿಯಾದ ಸಮಯಕ್ಕೆ ಬಂದ್ಬಿಟ್ರು ಆದ್ರೆ ಮನೆಯಲ್ಲೇ ಕೂತ್ಕೊಂಡ್ ಬಿಟ್ಟಿಯಾಗಿ ಊಟ ಮಾಡ್ಕೊಂಡಿರೋ ನೀನು ಇಷ್ಟು ಲೇಟ್ ಆಗಿ ಬರ್ತಿದ್ಯಾ ನಾಲ್ ಕಾಸು ಸಂಪತ್ಸೋ ಯೋಗ್ಯತೆ ಇಲ್ಲ ಅಂತ ಅನ್ಕೊಂಡ್ರೆ ದೊಡ್ಡವರನ್ನ ಹೇಗ್ ಗೌರವಿಸ್ಬೇಕು ಅನ್ನೋದು ಗೊತ್ತಿಲ್ವೇ ಎಂದು ಹೇಳು ಭರತ್ ಎಲ್ರ ಮುಂದೆ ವಿರಾಜನ ಬಗ್ಗೆ ಕೀಳಾಗಿ ಮಾತಾಡೋಕೆ ಶುರು ಮಾಡ್ತಾನೆ ಆಗ ವಿರಾಜ್ ತನ್ನನ್ನ ತಾನು ಸಮರ್ಥಿಸಿಕೊಳ್ತಾ ಇಲ್ಲತ ಅದೇನಾಯ್ತಂದ್ರೆ ಎಂದು ವಿರಾಜ್ ಏನನ್ನೋ ಹೇಳಲು ಹೊರಟಾಗ ನಿನ್ ಕಾರಣಗಳು ಬೇಕಾಗಿಲ್ಲ ಆರಂಭಿಸಿ ಎಂದು ವಿರಾಜ್ ನ ಮುಖದ ಮೇಲೆ ಹೇಳ್ತಾ ಹೇಳ್ತಾ ಸ್ಟೇಜ್ ನಿಂದ ಇಳಿದು ಬರ್ತಾರೆ ಸುರಭಿಯ ಕುಟುಂಬದವರೆಲ್ಲ ನಗ ನಗತೊಡುತ್ತಾರೆ ವಿರಾಜ್ ಸುರಭಿಯ ಬಳಿ ಬಂದು ತಾನು ಯಾಕೆ ಲೇಟ್ ಆಗಿ ಬಂದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಸುರಭಿ ಸಾರಿ ಯಾಕೆ ಲೇಟ್ ಆಯ್ತಂದ್ರೆ ಬೇಡ ವಿರಾಜ್ ದಯವಿಟ್ಟು ಯಾವ ಕಾರಣನೂ ಕೊಡ್ಬೇಡ ನಾನ್ ಮನೆಯಿಂದ ಹೊರಟಾಗ್ಲೇ ನಿನ್ನ ಕರ್ದೆ ಆಗ್ಲೇ ಬರ್ಬೋದಿತ್ತು ಆದ್ರೆ ಯಾವ್ದೋ ಮುಖ್ಯವಾದ ಕೆಲ್ಸ ಅಂತ ಹೇಳಿ ಈಗ್ ಎಲ್ರು ಮುಂದೆ ತಲೆ ತಗಿಸುವಂತೆ ಮಾಡ್ಬಿಟಿಯಲ್ಲ ಅದ್ನ ಬಿಡು ನನ್ ಕುಟುಂಬದವ್ರ ಬಗ್ಗೆ ನನ್ ಗೊತ್ತಲ್ವಾ ಒಳ್ಳೆ ಡ್ರೆಸ್ ಆದ್ರೂ ಹಾಕೊಂಡ್ ಬರ್ಬೋದಿತ್ತಲ್ವಾ ಕೇಳಿದ್ರೆ ಹಣನು ಕೊಡ್ತಿದ್ದೆ ಅಲ್ವಾ ಏನ್ ಸುರಭಿ ನೀನು ಎಲ್ರು ತರ ನೋಡೋಕ್ ಶುರು ಮಾಡಿದ್ಯಾ ನಿನಗೆ ಚೆನ್ನಾಗ್ ಗೊತ್ತು ಐ ಹ್ಯಾವ್ ಮೈ ಸೆಲ್ಫ್ ರೆಸ್ಪೆಕ್ಟ್ ಸುರಭಿ ಮೊದ್ಲೇ ಹೇಳಿದೀನಲ್ವಾ ಯಾವಾಗ ನನ್ ಪ್ರಾಜೆಕ್ಟ್ ಸಕ್ಸಸ್ ಆಗುತ್ತೋ ಅವತ್ತ ಎಲ್ಲಾನು ನಾನು ಸ್ವಂತ ಹಣದಲ್ಲೇ ತಗೋತೀನಿ ಅಂತ ಅದುವರೆಗೂ ನನ್ನ ಹತ್ರ ಇರೋ ನಾಲ್ಕು ಪಟ್ಟೆಗಳೇ ನನಗ್ ಸಾಕು ವಿರಾಜ್ನ ಮಾತುಗಳನ್ನ ಕೇಳಿ ಸುರಭಿಗೆ ಮಾತುಗಳು ಹೊಡ್ಲಿಲ್ಲ ಅವಳ ಕಣ್ಗಳು ತುಂಬಿಕೊಂಡ್ವು ಅವಳು ತಲೆ ತಗ್ಗಿಸಿಕೊಂಡು ನಿಧಾನವಾಗಿಯೇ ಅಲ್ಲಿಂದ ದೂರ ಸರಿತಾಳೆ ವಿರಾಜ್ ಗೆ ಅದೆಲ್ಲವೂ ಅರ್ಥ ಆಯ್ತು ಆದ್ರೆ ಅವನಿಗೂ ಅವಳ ಬಳಿ ಮಾತಾಡೋಕೆ ಆಗ್ಲಿಲ್ಲ ನಿಜವಾಗ್ಲೂ ವಿರಾಜ್ ಸುರಭಿಯಿಂದ ಮುಖ್ಯವಾದ ಒಂದು ವಿಷಯವನ್ನ ಮರೆಮಾಚಿ ಇಟ್ಟಿದ್ದಾನೆ ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ಅವನು ತನ್ನ ಬಗೆಗಿನ ರಹಸ್ಯಗಳನ್ನ ಸುರಭಿಯಿಂದ ಮುಚ್ಚಿಟ್ಟಿದನು ನನ್ನ ಕ್ಷಮಿಸ ಸುರಭಿ ನಾನ್ ನಿನ್ಗೆ ತುಂಬಾನೇ ನೋವು ಕೊಡ್ತಿದ್ದೀನಿ ಅನ್ನೋದ್ ಗೊತ್ತು ಆದ್ರೆ ಇದಕ್ಕೆಲ್ಲ ಬೇಗನೆ ಅಂತ್ಯ ಬರುತ್ತೆ ನನ್ ಕುಟುಂಬದವರೆಲ್ಲರನ್ನ ನಾನ್ ಕಾಲಿಗ್ ಬೀಳೋ ಹಾಗೆ ಮಾಡ್ತೀನಿ ಎಂದು ವಿರಾಜ್ ತನ್ನ ಮನಸ್ಸಿನಲ್ಲಿಯೇ ಶಪಥ ಮಾಡ್ಕೊತಾನೆ ಒಂದ್ ಕಡೆ ರೇಣುಕ ಪಾರ್ಟಿ ಗ್ರ್ಯಾಂಡ್ ಆಗಿ ನಡೀತಿದ್ರೆ ಅದೇ ಹೊತ್ತಿಗೆ ಬೆಂಗಳೂರಿನ ಇನ್ನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ವಿಶ್ವನಾಥ್ ಕಶ್ಯಪ್ ಅವರ ಬಿಸ್ನೆಸ್ ಕಶ್ಯಪ್ ಗ್ರೂಪ್ ಅವರ ಕೋಪದಿಂದ ಉರಿತಾ ಇತ್ತು ಏನ್ ನಡೀತಿದೆ ಇಲ್ಲಿ ಅವನ್ ಇಲ್ವಾ ಎಷ್ಟು ಅಂತ ನಿಮ್ಗೆ ಟೈಮ್ ಕೊಡೋದು ಅವನನ್ನ ಬೇಗ ಹುಡುಕಿ ಕಂಡು ಹೇಬೇಕು ಏನ್ ಮಾಡ್ತಾ ಇದ್ದೀರಾ ಎಲ್ರು ಅದು ಅದ್ ಏನಂದ್ರೆ ಎಲ್ರು ಕಷ್ಟ ಪಟ್ಟು ಹುಡುಕ್ತಾ ಇದೀವಿ ಆದ್ರೆ ಎಲ್ಲಿದ್ದಾರೇಸ್ ಮಾಡಕ್ ಆಗ್ತಿಲ್ಲ ಸಣ್ಣ ಗಳು ಹೇಳ್ತಾ ಇದ್ರೆ ಅದನ್ನ ಕೇಳೋ ಕಶ್ಯಪ್ ಅವರಲ್ಲಿ ಇರ್ಲಿಲ್ಲ ಅವರ ಕೋಪ ತಲೆಗೇರಿತ್ತು ವಾಟ್ ಯು ಪೀಪಲ್ ಸ್ಟಿಲ್ ಸರ್ಚಿಂಗ್ ಫಾರ್ ಕ್ಲೂ ಈಗ ಹೇಳ್ತಿದ್ದೀನಿ ಸರಿಯಾಗಿ ಕೇಳಿಸ್ಕೊಳ್ಳಿ ಅವನನ್ನ ಎಷ್ಟ್ ಬೇಗ ಕಂಡು ಹಿಡಿತೀರೋ ಅಷ್ಟು ನಿಮ್ಗೆಲ್ಲ ಒಳ್ಳೇದು ಇಲ್ಲ ಅಂದ್ರೆ ನಿಮ್ಮಷ್ಟು ಜನರು ತಲೆಗಳು ಓರಡುತ್ತವೆ ಎಂದು ವಿಶ್ವನಾಥ್ ತನ್ನ ಸ್ಟಾಫ್ಸ್ ಗಳಿಗೆಲ್ಲ ಎಚ್ಚರಿಕೆಯನ್ನ ಕೊಟ್ರೆ ಅವರ ಮುಖದಲ್ಲೆಲ್ಲ ಮರಣ ಭಯ ಕಾಣೋಕೆ ಶುರುವಾಯ್ತು ವಿಶ್ವನಾಥ್ ಕಶ್ಯಪ್ ಕರ್ನಾಟಕದ ಕೋಟ್ಯಾಧೀಶ್ವರರ ಸಾಲಲ್ಲಿ ಮುಂಚೂಣಿಯಲ್ಲಿರೋರು ರಾಜಕೀಯದಲ್ಲೂ ದೊಡ್ಡ ತಲೆಯಾಗಿದ್ರು ರಾವ್ ಅವರಿಗಿಂತ ಐವತ್ತು ಪಟ್ಟು ಹೆಚ್ಚು ಹಣಬಲ ಜನಬಲ ಹೊಂದಿರೋರು ಅವರು ತಮ್ಗೆ ಬಯಸಿದ್ದನ್ನ ಯಾವಾಗ ಬೇಕಿದ್ರು ಹೇಗೆ ಬೇಕಿದ್ರು ಎಲ್ಲಿ ಬೇಕಾದ್ರೂ ಪಡೆಯಬಹುದಾದಂತಹ ವ್ಯಕ್ತಿಯಾಗಿದ್ರು ಆದ್ರೆ ಇಷ್ಟೊಂದು ಬಲಶಾಲಿಯಾಗಿರೋ ವ್ಯಕ್ತಿ ಈಗ ಯಾರನ್ನ ಹುಡುಕ್ತಿದ್ದಾರೆ ಅವರ ಈ ಸ್ಥಿತಿಗೆ ಕಾರಣ ಏನು ಎಂದು ಅವರ ಸ್ಟಾಫ್ಸ್ ಗಳಲ್ಲಿಯೇ ತುಂಬಾ ಪ್ರಶ್ನೆಗಳಿದ್ವು ಇತ್ತ ರೇಣುಕಾ ಅವರ ಪಾರ್ಟಿಯಲ್ಲಿ ವಿರಾಜ್ ಯಾರ ಜೊತೆನೂ ಸೇರಿಕೊಳ್ಳದೆ ತಾನೇ ಸಪರೇಟ್ ಆಗಿ ಒಂದು ಟೇಬಲ್ ನಲ್ಲಿ ಕೂತ್ಕೊಂಡಿದ್ದನು ಅಲ್ಲೇ ದೂರದಲ್ಲಿ ಬೇಸರದಿಂದ ನಿಂತ್ಕೊಂಡಿರೋ ತನ್ನ ಹೆಂಡತಿಯನ್ನ ನೋಡಿ ಇದಕ್ಕೂ ಮೇಲೆ ಸುಮ್ಮನಿರೋದು ಒಳ್ಳೇದಲ್ಲ ಸೀದಾ ಗೆ ಹೋಗಿ ಅಲ್ಲಿ ಕನ್ನಡಿ ಮುಂದೆ ನಿಂತ್ಕೊಂಡ ಕನ್ನಡಿ ಮೇಲೆ ಕಾಣ್ತಿದ್ದ ಆ ಸ್ವರೂಪ ತೀರಾ ಭಯಾನಕವಾಗಿತ್ತು ಕೆಂಪು ಕಣ್ಗಳು ದೇಹದಿಂದ ಹರಿತಿರೋ ಆ ತೀಕ್ಷ್ಣ ಬೆಳಕು ಸೂರ್ಯನನ್ನೇ ತಂದು ಭೂಮಿಯಲ್ಲಿ ಇಟ್ಟಂಗಿತ್ತು ಅವನು ಕಣ್ಮುಚ್ಚಿ ಏನೇನೋ ಮಂತ್ರಗಳನ್ನ ಹೇಳ್ಕೊಂಡು ಕೈ ಎತ್ತಿದ ಅವನ ಅಂಗೈಯಲ್ಲಿ ಹೊಗೆ ಮೂಡಿತು ಆ ಹೊಗೆಯಿಂದ ಒಂದು ರಹಸ್ಯ ಮೊಬೈಲ್ ಮತ್ತು ಚಿಪ್ ಆಚೆ ಬಂತು ಆ ಚಿಪ್ ಅನ್ನ ಮೊಬೈಲ್ಗೆ ಹಾಕಿ ಆಕ್ಟಿವೇಟ್ ಮಾಡ್ತಾನೆ ಕೆಲವೇ ಕ್ಷಣಗಳಲ್ಲಿ ಆ ಮೊಬೈಲ್ ನಿಂದ ಕೆಲವೊಂದು ಡಾಕ್ಯುಮೆಂಟ್ಸ್ ಗಳು ಪ್ರೊಸೆಸ್ ಆಗೋಕೆ ಶುರುವಾಯಿತು ಆಗ ಕಶ್ಯಪ್ ಗ್ರೂಪ್ ನಲ್ಲಿ ಭೂಕಂಪವೇ ಶುರುವಾಯ್ತು ಸರ್ ತುಂಬಾ ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ತಾ ವಿಶ್ವನಾಥ್ ಅವರ ಸ್ಟಾಫ್ ಅವ್ರ ಜೊತೆ ಮಾತಾಡೋಕೆ ಅವರ ಕ್ಯಾಬಿನ್ ಬಳಿ ಹೆದ್ರುಕೊಂಡೇ ಬಂದ್ರು ಏನಾಯ್ತು ಸರ್ ನಾವ್ ಇಲ್ಲಿ ತನಕ ಹುಡುಕ್ತಾ ಇದ್ದವನು ಸಿಕ್ತ ಏನ್ ಹೇಳ್ತಾ ಇದ್ದೀರಾ ಎಲ್ಲಿ ಅವನು ಈಗಲೇ ಅವನನ್ನು ಇಲ್ಲಿ ಕರ್ಕೊಂಡ್ ಬನ್ನಿ ಸರ್ ಅವ್ನ್ ಸಿಕ್ತ ಆದ್ರೆ ಇನ್ನು ಎಲ್ಲಿ ತಾನೆ ಅನ್ನೋದು ಗೊತ್ತಿಲ್ಲ ಆದ್ರೆ ಅವ್ನ ಅಕೌಂಟ್ ಎಲ್ಲ ಆಕ್ಟಿವ್ ಆಗಿದೆ ಟ್ರೇಸ್ ಮಾಡೋದಕ್ಕೆ ಶುರು ಮಾಡಿದೀವಿ ಆದಷ್ಟು ಬೇಗ ಕಂಡು ಹಿಡಿತೀವಿ ಎಂದು ಹೇಳ್ತಾರೆ ಆಗ ವಿಶ್ವನಾಥ್ ಹಾ ನಡೀಲಿ ಎಷ್ಟು ಬೇಗ ಅವನನ್ನ ಟ್ರೇಸ್ ಮಾಡಿ ಕಂಡು ಹಿಡಿಯಕಾಗುತ್ತೋ ಅಷ್ಟು ಬೇಗ ಹಿಡಿದು ನಾನ್ ತನ್ನಿಲ್ಸೆ ಲೇಟ್ ಆಗೋ ಒಂದೊಂದು ನಿಮಿಷನು ಈ ಸಾಮ್ರಾಜ್ಯನೇ ಮುಳುಗಿಸುತ್ತೆ ಮರಿಬೇಡಿ ಎಂದು ವಿಶ್ವನಾಥ್ ಒಂದು ಸಿಗರೇಟ್ ಅನ್ನ ತೆಗೆದು ಹಚ್ಕೊಂಡ್ರು ಆಗ ಅಲ್ಲಿಗೆ ಓಡಿ ಮತ್ತೊಬ್ಬ ಸ್ಟಾಫ್ ಸರ್ ಸರ್ ನಮ್ ಆಫಿಷಿಯಲ್ ಮೇಲೆ ಇಡಿಗೆ ಒಂದು ಮುಖ್ಯವಾದ ನೋಟಿಫಿಕೇಶನ್ ಬಂದಿದೆ ಅದ್ರಲ್ಲಿ ಅದ್ರಲ್ಲಿ ಏನು ನಮ್ ಕಂಪ್ನಿಯ ಎಲ್ಲಾ ಶೇರ್ಸ್ ಇನ್ನೊಬ್ಬರ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ ಕಂಪ್ನಿ ಸ್ಥಿತಿ ತುಂಬಾ ಕೆಳಮಟ್ಟಕ್ಕೆ ಬೀಳ್ತಾ ಇದೆ ಏನು ಹೇಳ್ತಿದ್ಯಾ ಅದೇಗ್ ಸಾಧ್ಯ ಶೇರ್ಸ್ ಎಲ್ಲ ಯಾರ ಹೆಸರು ಟ್ರಾನ್ಸ್ಫರ್ ಆಗ್ತಿದೆ ಸರ್ ಅದು ಹೇಳೋಕ್ಕೆ ಭಯ ಆಗ್ತಿದೆ ಭಯ ಆಗ್ತಿದ್ಯಾ ಏನು ಬೊಗಳ್ತಿದ್ಯಾ ಮರ್ಯಾದೆಯಿಂದ ಹೇಳ್ತೋ ಇಲ್ವೋ ಎಂದು ಹೇಳ್ತಾ ವಿಶ್ವನಾಥ್ ಕಶ್ಯಪ್ ಆ ಸ್ಟಾಫ್ನ ಕಾಲರ್ ಹಿಡಿದು ಕೇಳ್ತಾರೆ ಆ ಸ್ಟಾಫ್ ಕಣ್ಣುಗಳಲ್ಲಿ ಸಾವಿನ ಭಯ ಮೂಡಿತು ಅದನ್ನು ನೋಡಿದ ವಿಶ್ವನಾಥ್ ಕಶ್ಯಪ್ ನೆನ್ ನನ್ನ ಯಾಕೆ ಇಷ್ಟೊಂದು ಭಯ ಕಾಣ್ತಿದೆ ಹಾಗಾದ್ರೆ ಆ ಹೆಸರು ಎಂದು ಕೇಳಲು ಆ ಸ್ಟಾಫ್ ಹ ಹೌದು ಎಂದು ತಲೆ ಆಡಿಸ್ತಾನೆ ಅದನ್ನ ಕೇಳಿ ವಿಶ್ವನಾಥ್ ಕಶ್ಯಪ್ ಅವರು ನಡುಗಿ ಹೋಗ್ತಾರೆ ಆಗ ಅಲ್ಲಿ ಇದ್ದ ಮತ್ತೊಬ್ಬ ಸ್ಟಾಫ್ ಭಯದಿಂದ ಸರ್ ಟ್ರೇಸ್ ಮಾಡಾಯ್ತು ಸ್ಥಳ ಯಾವ್ದು ಅಂತ ಗೊತ್ತಾಗಿದೆ ಎಂದು ಒಂದು ಅಡ್ರೆಸ್ ನ ತೋರಿಸಾಗ ವಿಶ್ವನಾಥ್ ಕಶ್ಯಪ್ ಅವರು ತೆಗಿಲ್ಗೊಳ್ತಾರೆ ಇನ್ನು ಯಾಕೆ ವೇಟ್ ಮಾಡ್ತಿದ್ದೀರಾ ಈಗ್ಲೇ ಎಲ್ರು ಹೊರಡಿ ನಾವಿರೋ ಸ್ಥಳಕ್ಕೆ ಕರ್ಕೊಂಡು ಬರಕ್ ಆಗಲ್ಲ ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಶ್ವನಾಥ್ ಕಶ್ಯಪ್ ನಿ ಸ್ಪೀಡ್ ಆಗಿ ಹೊರಟವು ಇದೆಲ್ಲದಕ್ಕೂ ಕಾರಣವಾಗಿದ್ದ ವಿರಾಜ್ ಏನೂ ಗೊತ್ತಿಲ್ಲದ ಅಮಾಯಕನಂತೆ ತನ್ನ ತಾನು ನಾರ್ಮಲ್ ಮಾಡಿಕೊಂಡು ಆ ಬರ್ತ್ಡೇ ಪಾರ್ಟಿಯಲ್ಲಿ ಕೂಲ್ ಆಗಿ ವೈನ್ ಕುಡಿತಾ ಇದ್ದ ಅದನ್ನ ನೋಡಿದ್ದ ಭರತ್ ಅವನಿಗೆ ತೊಂದರೆ ಕೊಡೋಕೆ ಶುರು ಮಾಡ್ದ ಏನೋ ವಿರಾಜ್ ನಮ್ಮನೆ ಹುಡುಗಿನ ಮದ್ವೆ ಮಾಡ್ಕೊಂಡೆ ಪುಣ್ಯದಲ್ಲಿ ಈ ಸ್ಟಾರ್ ಹೋಟೆಲ್ ಅಲ್ ಕುಡಿಯೋ ಭಾಗ್ಯನು ಸಿಕ್ತು ನಿಂಗೆ ಸ್ವಲ್ಪನೂ ನಾಚಿಕೆನೇ ಇಲ್ವಾ ಒಂದ್ ವೇಳೆ ನೀನಿಗೆ ಕುಡ್ದಿರೋದಕ್ಕೆಲ್ಲ ನಿನ್ ಹತ್ರನೇ ದುಡ್ಡು ಕಟ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ತೀಯಾ ಮಾಡ್ತಾನೆ ಭಿಕ್ಷೆ ಬೇಡಿ ಹೋಟೆಲ್ ಮ್ಯಾನೇಜರ್ ಕೈ ಕಾಲ್ ಹಿಡಿದು ಪಾತ್ರೆ ತೊಳ್ಕೊಂಡ್ ಬಿಲ್ ಕಟ್ತಾನೆ ಅದು ಸುರಭಿ ಬಳಿ ಇಲ್ದೆ ಎಂದು ಹೇಳು ಸುರಭಿಯ ಕುಟುಂಬದ ಮತ್ತೊಬ್ಬ ದುರಂಕಾರಿ ಹುಡುಗಿ ಸಂಯುಕ್ತ ವಿರಾಜ್ನನ್ನ ನೋಡಿ ನಗ್ತಾಳೆ ಅವಳ ಜೊತೆ ಭರತ್ ಮತ್ತು ಅಲ್ಲಿದ್ದವರೆಲ್ಲ ನಗ್ತಾರೆ ಆದ್ರೆ ವಿರಾಜ್ ಮಾತ್ರ ಸ್ವಲ್ಪ ಕೂಡ ಕೋಪಗೊಳ್ಳಲಿಲ್ಲ ಅದೇ ಸಮಯದಲ್ಲಿ ರೇಣುಕಾ ಅವರು ತಾವು ಬರ್ತ್ ಪಾರ್ಟಿಯ ಶುರುವಲ್ಲಿ ತಿಳಿಸಿದ್ದ ಎಲ್ ಆ ಮುಖ್ಯವಾದ ತಿಳಿಸಲು ಸ್ಟೇಜ್ ಹತ್ತುತ್ತಾರೆ ಎಲ್ರಿಗೂ ನಮ್ ಕುಟುಂಬದ ಲೆಗಸಿಯ ಬಗ್ಗೆ ತಿಳಿದಿದೆ ಈ ಲೆಗಸಿ ನನ್ನತ್ರವೂ ಇರಬೇಕು ಇದಕ್ಕಿಂತಲೂ ಹಲವು ಪಟ್ಟು ಮಿಗಿಲಾಗಿ ಬೆಳಿಬೇಕು ಅದಕ್ಕೆ ನಾವೀಗ ಮಾಡ್ತಿರೋ ಬಿಸ್ನೆಸ್ ಮತ್ತು ಡೀಲ್ ಗಳು ಮಾತ್ರ ಸಾಕಾಗಲ್ಲ ಅದಕ್ಕಾಗಿ ತುಂಬಾ ವರ್ಷಗಳಿಂದ ಟ್ರೈ ಮಾಡಿ ಈಗ ಕಶ್ಯಪ್ ಗ್ರೂಪ್ ಜೊತೆ ಒಂದು ಪ್ರಾಜೆಕ್ಟ್ ಸೈನ್ ಮಾಡಿದ್ದೇನೆ ಖಂಡಿತವಾಗಿಯೂ ನಮ್ ಶೇರ್ಸ್ ಗಳ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ ಎಂದು ರೇಣುಕಾ ಅವರು ಹೇಳಿದಾಗ ಅಲ್ಲಿದ್ದವರೆಲ್ಲ ಆಶ್ಚರ್ಯ ಚಕಿತರಾದ್ರು ಯಾಕಂದ್ರೆ ಕಶ್ಯಪ್ ಗ್ರೂಪ್ ನವರು ಯಾವತ್ತೂ ಅಷ್ಟು ಸುಲಭವಾಗಿ ಯಾವುದೇ ಬಿಸ್ನೆಸ್ ಡೀಲ್ ನ ಒಪ್ಕೊಳ್ಳಲ್ಲ ಈ ವಿಷಯ ಕೇಳಿ ಎಲ್ರಿಗೂ ತಮ್ಮ ಬಿಸ್ನೆಸ್ ಡೆವಲಪ್ ಆಗ್ತಿರೋದನ್ನ ಕೇಳಿ ತುಂಬಾನೇ ಖುಷಿಯಾಗಿತ್ತು ಅದರಲ್ಲೂ ಭರತ್ ಆದಾಗ್ಲೇ ತನ್ನ ಮನಸ್ಸಿನಲ್ಲಿಯೇ ಹಲವಾರು ಕನಸುಗಳನ್ನ ಕಟ್ಟಿಕೊಂಡ ಆದ್ರೆ ಅಲ್ಲೇ ಮೂಲೆಯಲ್ಲಿ ಕೂತ್ಕೊಂಡಿದ್ದ ವಿರಾಜ್ ಮಾತ್ರ ಎಲ್ರು ಸಣ್ಣಗೆ ಮುಗುಳ್ನಗ್ತಾ ನೋಡ್ತಿದ್ದ ಆಗ ಯಾರು ಊಹಿಸಲಾರ್ದಂತೆ ಆ ಸ್ಟಾರ್ ಹೋಟೆಲ್ ಹೊರಗಡೆ ದೊಡ್ಡ ಕಲರವ ಏರ್ಪಟ್ಟಿತ್ತು ವಿಶ್ವನಾಥ್ ಕಶ್ಯಪ್ ಅವರ ಕಾರುಗಳು ಅಲ್ಲಿಗೆ ಬಂದು ನಿಂತಿದ್ವು ಮತ್ತು ಅವರು ತಮ್ಮ ಸ್ಟಾಫ್ ಗಳ ಜೊತೆ ವೇಗವಾಗಿ ಹೆಜ್ಜೆ ಇಡ್ತಾ ಒಳಗ್ ಬರ್ತಾ ರೇಣುಕಾ ಅವರ ಬರ್ತ್ಡೇ ಪಾರ್ಟಿ ನಡೀತಿರೋ ಹಾಲ್ಗೆ ಬರ್ತಾರೆ ಅವರನ್ನ ನೋಡಿ ರೇಣುಕಾ ಮತ್ತವರ ಕುಟುಂಬ ಆಶ್ಚರ್ಯ ಚಕಿತರಾಗಿ ನಿಂತ್ಕೊಂಡ್ರು ಅಷ್ಟು ದೊಡ್ಡ ವ್ಯಕ್ತಿ ಇಲ್ಲಿಗೆ ಯಾಕೆ ಬಂದಿದ್ದಾರೆ ಅಂತ ಎಲ್ರಿಗೂ ಶಾಕ್ ಆಗಿತ್ತು ಆದ್ರೆ ಒಂದು ನಿಗೂಢ ಕಾರಣಕ್ಕೆ ಆ ಕುಟುಂಬದ ಮುಖ್ಯಸ್ಥರಾದ ರಾಧಾಕೃಷ್ಣರಾವ್ ಮೂಕ ಪ್ರೇಕ್ಷಕರಾಗಿದ್ರು ಆಗ್ಲಿ ರೇಣುಕಾ ಸೀದಾ ಸ್ಟೇಜ್ ನಿಂದ ಇದು ವಿಶ್ವನಾಥ್ ಎದುರಿಗೆ ನಿಂತು ಅತಿ ವಿನಯದಿಂದ ವಿಶ್ವನಾಥ್ ಕಶ್ಯಪ್ ಸರ್ ನೀವ್ ಬರ್ತೀರಾ ಅಂತ ನಾನು ಕನ್ಸ್ ಅಂದ್ಕೊಂಡಿರ್ಲಿಲ್ಲ ಈಗ ತಾನೇ ನಮ್ ಕಂಪನಿಗಳ ನಡುವೆ ನಡೆದ ಬಿಸ್ನೆಸ್ ಡೀಲ್ ಗಳ ಬಗ್ಗೆ ಅನೌನ್ಸ್ ಮಾಡಿದೆ ಅಷ್ಟ್ರಲ್ಲಿ ನೀವೇ ಇಲ್ಲಿಗ್ ಬಂದ್ಬಿಟ್ರಿ ಈ ದಿನವನ್ನ ನಾವ್ ಎಂದೂ ಮರೆಯೋಲ್ಲ ಎಂದು ರೇಣುಕಾ ಅವರು ಹೇಳ್ತಾ ಇದ್ದಂತೆ ವಿಶ್ವನಾಥ್ ಕಶ್ಯಪ್ ಅವರು ತಮ್ಮ ಕೈ ಸನೆಯಿಂದ ತಾವು ಮಾಡಿದ್ದು ಸಾಕು ನಿಲ್ಸಿ ಅಂತ ಹೇಳ್ತಾರೆ ನೀವ್ ತಪ್ಪ ಯೋಚನೆ ಮಾಡ್ತಿದ್ದೀರಾ ರೇಣುಕಾ ಅವರ ನಾನು ಇಲ್ಲಿಗೆ ಬಂದಿರೋದು ನಿಮ್ಮ ನೋಡೋಕೆ ಅಥವಾ ನಿಮ್ ಫಂಕ್ಷನ್ ಅಲ್ಲಿ ಭಾಗಿಯಾಗೋದಕ್ಕಲ್ಲ ನಾನಿಲ್ಲಿಗೆ ಬಂದಿರೋದು ವಿರಾಜ್ ವಿರಾಜ್ ನ ಹುಡ್ಕೊಂಡು ಎಂದು ಅವರು ಗಂಭೀರವಾಗಿ ಹೇಳಿದಾಗ ಅಲ್ಲಿದ್ದವರೆಲ್ಲ ಭಯದಿಂದ ನಡುಗಿ ಹೋದ್ರು ಸುರಭಿ ಆಶ್ಚರ್ಯದಿಂದ ತನ್ನ ಗಂಡ ವಿರಾಜ್ ನ ಮುಖವನ್ನ ನೋಡ್ತಾಳೆ ನಿಂತಿದ್ದ ವಿಶ್ವನಾಥ್ ಸರ್ ನೀವು ಹುಡ್ಕೊಂಡ್ ಬರೋ ಸ್ಟೋನಿಯಾ ಹೇಳಿದ್ರೆ ನಾವೇನ ಕಳಿಸ್ತಾ ಇದ್ವಿ ಹೌದು ಅವನು ಅವನ್ ನೀವು ಎಂದು ರೇಣುಕಾ ಅವರು ಕೇಳಲು ವಿಶ್ವನಾಥ್ ಕಶ್ಯಪ್ ಅವರು ಅವರನ್ನ ಕೋಪದಿಂದ ನೋಡ್ತಾರೆ ಆಗ ತನ್ನ ಟೇಬಲ್ ನಿಂದ ಸ್ಟೈಲ್ ಆಗಿ ಇದ್ದ ವಿರಾಜ್ ನಡ್ಕೊಂಡ್ ಬಂದು ವಿಶ್ವನಾಥ್ ಕಶ್ಯಪ್ ಅವರ ಮುಂದೆ ನಿಲ್ತಾನೆ ಹಲವು ತಿಂಗಳುಗಳ ನಂತರ ವಿರಾಜ್ನನ್ನ ನೇರವಾಗಿ ನೋಡ್ತಿದ್ದ ವಿಶ್ವನಾಥ ಮಂಡಿಯೂರಿ ಅವನ ಎರಡು ಕೈಗಳನ್ನ ಹಿಡಿದು ಮುತ್ತ ನೀಡುತ್ತಾರೆ ಇದನ್ನ ನೋಡಿದ ರೇಣುಕಾ ಅವರ ಕುಟುಂಬದವರೆಲ್ಲರೂ ಶಾಕ್ ಆದ್ರು ಹಾಗಿದ್ರೆ ಈ ವಿರಾಜ್ ಯಾರು ವರ್ಷ ಪೂರ್ತಿ ಬರೀ ನಾಲ್ಕು ಜೋಡಿ ಬಟ್ಟೆಗಳನ್ನೇ ಧರಿಸ್ತಿದ್ದ ವ್ಯಕ್ತಿಯ ಮುಂದೆ ಕರ್ನಾಟಕದ ಅತಿ ದೊಡ್ಡ ಬಿಸ್ನೆಸ್ ಗ್ರೂಪ್ ನ ಓನರ್ ಮಂಡಿಯೂರಿ ಕೂತಿದ್ಯಾಕೆ ಯಾಕೆ ವಿರಾಜ್ ನ ದೇಹದಲ್ಲಿದ್ದ ಆ ವಿಚಿತ್ರ ಶಕ್ತಿಯ ಹಿಂದೆ ಇರೋದು ಅವನ ವರ್ಷಗಳ ತಪಸ್ಸು ಅಥವಾ ಯಾವುದೋ ಮಾಯಾವಿ ಶಕ್ತಿಯ ಆಟವೋ ಅವನ ಕೈಯಿಂದ ಮೂಡಿ ಬಂದಿರೋ ಆ ಚಿಪ್ ನ ರೇನು ಮದುವೆಯಾಗಿ ಗೌರವಿಸಿ ಪ್ರೀತಿಸುತ್ತಿದ್ದ ತನ್ನ ಹೆಂಡತಿ ಸುರಭಿಯ ಜೊತೆ ವಿರಾಜ್ ತನ್ನ ಬಗೆಗಿನ ಸತ್ಯವನ್ನ ಮುಚ್ಚಿಟ್ಟಿದ್ದು ಯಾಕೆ ಸುರಭಿಗೆ ತಿಳಿಯದ ವಿರಾಜ್ ನ ಅಸಲಿ ಮುಖದ ರಹಸ್ಯವೇನು ನಿಮ್ಮ ಸ್ಕ್ರೀನ್ ನಲ್ಲಿ ಕಾಣ್ತಿರೋ ಈ ಬ್ಲೂ ಬಟನ್ ನ ಕ್ಲಿಕ್ ಮಾಡಿ ಆಗ ನಿಮ್ಮ ಮೊಬೈಲ್ ನಲ್ಲಿ ಪ್ಲೇಸ್ಟೋರ್ ಪೇಜ್ ಓಪನ್ ಆಗುತ್ತೆ ಈಗ ಪಾಕೆಟ್ ಎಫ್ ಎಂ ಆಪ್ ಕೆಳಗಿರೋ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ ಆಮೇಲೆ ಓಪನ್ ಬಟನ್ ಕ್ಲಿಕ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಲ್ಲಿ ಪಾಕಟ್ ಎಫ್ ಎಂ ಅನ್ನ ಇನ್ಸ್ಟಾಲ್ ಮಾಡಿ ಅಷ್ಟೇ ಈಗ ನೀವು ಪಾಗೆಡ್ ಎಫ್ ಎಂ ನಲ್ಲಿರೋ ಎಲ್ಲ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಗೆಡ್ ಎಫ್ ಎಂ ಮತ್ತು ಕೇಳಿ ವೀರ ಮಾಣಿಕ್ಯ